ಬಂಡೂರೇ ಅದು, ಬಂಡೂರು.
ಬನ್ನೂರಲ್ಲ ಸರ್, ಬಂಡೂರು. ಆಕ್ಚುಲಿ ಬಂಡೂರು ಅಂತಾನೆ ಎಲ್ಲ ಬನ್ನೂರ್ ಬನ್ನೂರ್ ಅಂತಾರೆ.
ಹೌದು ಹೌದು,
ಆಕ್ಚುಲಿ ಇರೋದ್ ಹೆಸರು ನೇಮ್ ಬಂಡೂರು.
ಬಂಡೂರಲ್ಲ.
ಹೌದು.
ಎಲ್ಲಿಂದ ಆಯ್ಕೆ ಮಾಡ್ಕೊ
ಸ್ಟಾರ್ಟ್ ಆಗಿದೆ ತಿನ್ನಕ್ಕೆ ಅಂದ್ಮೇಲೆ ಒಂದು ನಿಮ್ಗೆ ಜೋಡಿ ಬಂದ್ಬಿಟ್ಟು ಒಂದು ಹದಿನೈದು ಸಾವಿರ ಜೋಡಿ.
ಜೋಡಿ? ವಾವ್, ಪರವಾಗಿಲ್ಲ ಅಲ್ರಿ, ಒಂದು ರೀಸನಬಲ್ ಪ್ರೈಸ್ ನಮ್ಗೆ ಸಿಗ್ತಾ ಇದೆ ಅಂತ.
ಹೌದು, ಒಂದು ಒಂದು ಟೈಮ್ಗೆ ನಾಲ್ಕು ಮರಿ ಹಾಕುವಷ್ಟು ಕೆಪಾಸಿಟಿ ಇರುತ್ತೆ ಸರ್ ನಾರಿ ಸುವರ್ಣದಲ್ಲಿ.
ಹ್ಮ್ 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 ನಾರಿ ಸುವರ್ಣಕ್ಕೆ
ಅದಕ್ಕೋಸ್ಕರ ಅಂತಾನೆ ಇದನ್ನ ಬ್ರೀಡ್ ನ ಸರ್. ಆಕ್ಚುಲಿ ಬಂದು ನಮ್ಗೆ ಮೇನ್ ನೋಡ್ಬೇಕಾಗಿರೋದು ಕಾಲ್ ಸರ್, ಕಾಲ್ ಸ್ತಂಭ.
ಕಾಲಲ್ಲ. ಹಾ ಹಾ
ಸೊ ಇದು ಬಂದ್ಬಿಟ್ಟು ನಮ್ಗೆ ಚಿಕ್ಕದಾಗಿರ್ಬೇಕು, ಒಂದು ನಾಲ್ಕು ಬೆರಳು.
ಹ್ಮ್ ಹ್ಮ್ ಹೌದು.
ಆ ಒಂದ್ ಅಂದಾಜು ಸರ್ ಒಂದು ಫಿಫ್ಟಿ ತೌಸಂಡ್ ಒಳಗಡೆ ಅಂತ ಅನ್ಕೊಂಡಿದೀನಿ.
ವಾವ್, ಗುಡ್, ಪರವಾಗಿಲ್ಲ. ಹಾಗಾದ್ರೆ ಸರ್ ಇದು ವಾವ್, ಇದು ಕೋಡ್ ಬರಲ್ವಾ ಹಿಂಗೆ
ಟಗರು ಇದು ಕೋಡ್ ಬರಲ್ಲ ಸರ್, ಇದು ಬೋಡಿನೇ ಬರೋದು, ಬೋಡಿನೇ.
ಬೋಡಿ? ಹ್ಮ್
ಆಕ್ಚುಲಿ ಇದು ಮೂರು ಬ್ರೀಡ್ ಸೇರಿಸಿ ಮಾಡಿರುವಂತ ತಳಿ ಸರ್ ಇದು.
ವಾವ್. ಈಗ ಅವರು ಬಂಡೂರ್ ಕುರಿಗಳು, ಆಮೇಲೆ ಇನ್ನಿತರ ಕುರಿ ಜಾತಿ ಯಾವ್ಯಾವ ಇದಾವೆ, ನಾರಿ ಸುವರ್ಣ ಈ ಕಡೆಯಿಂದ ಯಾವ್ಯಾವ ಇದಾವೆ ನೋಡೋಣ, ಒಳಗೆ ಮಾಹಿತಿ ಕೊಡೋಣ. ಅವು ಇನ್ನು ಬ್ರೀಡಿಂಗ್ ಮಾಡಿಸಿ ಕೊಡ್ತಾರೆ ಅನ್ನೋದಾದ್ರೆ ನಮ್ಗಂತೂ ದಾವಣಗೆರೆ ಲಕ್ಕಿ ಪರ್ಸನ್ ಹತ್ರನೇ ನಮ್ಗೆ ಬಂಡೂರ್ ಕುರಿ ಸಿಕ್ಬಿಡುತ್ತೆ ಸರ್. ಹೋಗೋಣ ಮೇಲೆ ನೋಡ್ಬಿಡೋಣ ಅಂಗಡಿ.
ಓಕೆ ಸರ್, ಬನ್ನಿ.
ಹ್ಮ್ ಬಂಧುಗಳೇ, ಹೈಟೆಕ್ ಹೈಟೆಕ್ ಕುರಿ ಶೆಡ್ ನೀವು ನೋಡ್ತಾ ಇದ್ದೀರಿ. ಈ ಕಡೆಯಿಂದ ನೋಡ್ಬಿಡ್ತೀನಿ, ನನ್ನ ಕಣ್ಣಿಗೆ ಬಿದ್ದಿರೋದೇ ಬಂಡೂರು ನೋಡ್ರಿ. ವಾವ್, ಬನ್ನೂರ್ ಅಂತಾರೆ ಕೆಲವರು, ಇದು ಆಕ್ಚುಲಿ ಬಂಡೂರೇ ಅದು, ಬಂಡೂರು.
ಹಾ, ಬನ್ನೂರಲ್ಲ ಸರ್, ಬಂಡೂರು. ಆಕ್ಚುಲಿ ಬಂಡೂರು ಅಂತಾನೆ ಎಲ್ಲ ಬನ್ನೂರ್ ಬನ್ನೂರ್ ಅಂತಾರೆ.
ಹೌದು ಹೌದು,
ಆಕ್ಚುಲಿ ಇರೋದ್ ಹೆಸರು ನೇಮ್ ಬಂಡೂರು.
ಬಂಡೂರಲ್ಲ.
ಹೌದು
ಎಲ್ಲಿಂದ ಆಯ್ಕೆ ಮಾಡ್ಕೊಂಡ್ರಿ? ಎಷ್ಟು ಚಂದ ಇದೆ.
ಸರ್, ಎಲ್ಲ ನಾನು ಬಂಡೂರಿಂದಾನೆ ಕಿರುಗಾವಲಿಂದಾನೆ ತಗೊಂಡ್ಬಂದಿರೋದು ಆಕ್ಚುಲಿ ಮರಿಗಳನ್ನೆಲ್ಲ.
ಹೌದ್ರಾ?
ಹೌದು ಸರ್.
ಓಕೆ ಓಕೆ ಸರ್. ಸರ್ ಹತ್ರ ನೋಡ್ರಿ ಒಂದ್ ಮರಿ ಇದೆ. ವಾ ವಾ, ಎದುರುತ್ತೆ ಎದುರುತ್ತೆ ಸರ್. ಹೆಂಗ್ ಕಂಡಿಡಿಯೋದು ಇದು ಪ್ಯೂರ್ ಬಂಡೂರ್ನ? ಏನಾದ್ರು ಐಡಿಯಾ ಐತಾ ನಿಮ್ಗೆ ಇದ್ರಾಗ?
ಸರ್ ಆಕ್ಚುಲಿ ಬಂದು ನಮ್ಗೆ ಮೇನ್ ನೋಡ್ಬೇಕಾಗಿರೋದು ಕಾಲ್ ಸರ್, ಕಾಲ್ ಸ್ತಂಭ.
ಕಾಲಲ್ಲ. ಹಾ ಹಾ
ಸೊ ಇದು ಬಂದ್ಬಿಟ್ಟು ನಮ್ಗೆ ಚಿಕ್ಕದಾಗಿರ್ಬೇಕು, ಒಂದು ನಾಲ್ಕು ಬೆರಳು ಒಂದು ಐದು ಬೆರಳು ಅಷ್ಟು ಚಿಕ್ಕದಾಗಿರ್ಬೇಕು ಇದ್ರ ಸ್ತಂಭ ಬಂದ್ಬಿಟ್ಟು.
ಹ್ಮ್ ಹ್ಮ್ ಓಕೆ ಓಕೆ
ಸೊ ನಮ್ಗೆ ಹಿಂದ್ಗಡೆ ಬಂದ್ಬಿಟ್ಟು ಇದು ಅಷ್ಟೇ.
ಹ್ಮ್
ಸೊ ಕಾಲ್ ಇದೆಯಲ್ಲ, ಸೊ ಇದು ಅಷ್ಟೇನೆ, ಹಿಂದ್ಗಡೆ ನಾಲ್ಕು ಇದಷ್ಟು ಇರ್ಬೇಕು ನಮ್ಗೆ.
ಹಾ ಹಾ
ಸೊ ಇದು ಬಂದು ಪ್ಯೂರ್ ಬಂಡೂರು ಅಂತಾರೆ ಸರ್.
ವಾ, ಕುಳ್ಳ ಆದಷ್ಟು ಕುಳ್ಳ ಹರಡ್ಕೊಳ್ತಾವಲ್ಲ ಸರ್ ಇವು?
ಹೌದು ಸರ್.
ಓಕೆ.
ಆ ಇಲ್ಲೇ ನೋಡ್ಬೋದು ನೀವು,
ಹ್ಮ್
ನೋಡಿ. ಹೇ
ಬಂದೊಳೆ ನೋಡ್ತಾ ಇದ್ರಿಲ್ಲ ಬಂಡೂರು.
ಕುರಿಮರಿಗಳು ಅದು ಬ್ರೀಡಿಂಗ್ ಮಾಡಿಸ್ತಾ ಇದಾರೆ ಅವರು. ಎಷ್ಟು ಬ್ಯಾಚ್ ಏನೋ ಸೇಲ್ ಮಾಡಿದ್ರೆ ಹೆಂಗೆ? ಏನು ಐಡಿಯಾ?
ಹೌದು ಸರ್, ಈಗ ಅಲ್ಲೇ ನಾಲ್ಕು ಬ್ಯಾಚ್ ಆಗಿದೆ ನಂದು.
ನಾಲ್ಕು ಬ್ಯಾಚ್ ಸೇಲ್ ಮಾಡಿರಾ?
ನಾಲ್ಕು ಬ್ಯಾಚ್ ಸೇಲ್ ಆಗಿದೆ. ಇದು ಐದನೇ ಬ್ಯಾಚ್ ಅಲ್ಲಿ ಇಟ್ಕೊಂಡಿದ್ದೀನಿ.
ಸರ್, ಇನ್ ಕೇಳ್ತೀನಿ ಅಂತಲ್ಲ, ಆ, ಮೇವು ತಿಂತಿರಂತಹ ಒಂದು ಬಂಡೂರ್ ಕುರಿ ಜೋಡಿ ಅಥವಾ ಸಿಂಗಲ್ ಏನ್ ಪ್ರೈಸ್ ಆಗ್ಬೋದು ಸರ್?
ಹಾ. ಮೇವು ತಿಂತಾ ಇರೋದು ಅಂದ್ರೆ
ಹ್ಮ್ ಒಂದು ಸದ್ಯಕ್ಕೆ ಮೇವು ಮರಿ ಮೇವು ತಿನ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಆ ತರದೊಂದು ಮರಿ
ಹಾ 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 ಸರ್ ಬಂದು ಅದು ಆಕ್ಚುಲಿ ಈಗ ಮೇವು ಸ್ಟಾರ್ಟ್ ಆಗಿದೆ ತಿನ್ನಕ್ಕೆ ಅಂದ್ಮೇಲೆ ಒಂದು ನಿಮ್ಗೆ ಜೋಡಿ ಬಂದ್ಬಿಟ್ಟು ಒಂದು ಹದಿನೈದು ಸಾವಿರ ಜೋಡಿ.
ಜೋಡಿ. ವಾವ್, ಪರವಾಗಿಲ್ಲ ಅಲ್ರಿ, ಒಂದು ರೀಸನಬಲ್ ಪ್ರೈಸ್ ನಮ್ಗೆ ಸಿಗ್ತಾ ಇದೆ ಅಂತ.
ಹೌದು, ಸೇರಿ ಅಷ್ಟು ಬೀಳುತ್ತೆ. ಸೊ ಇಲ್ಲೇ ಬಂದು ತಾಳದಿಂದ ಹಿಡಿದು ನಾವು ಅಷ್ಟು ಕಮ್ಮಿಗೆ ಇದ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್ ಹಾ ಹಾ ವಾವ್, ಕಡಿಮೆ ರೇಟಿಗೆ ಒಂದು ಒಳ್ಳೆ ಮರಿ ಬಂಡೂರು ನಿಮ್ಗೆ ಬ್ರೀಡಿಂಗ್ ಆದ ನಂತರ ನಿಮ್ಗೆ ಸಿಗುತ್ತೆ ನಮ್ಮ ದಾವಣಗೆರೆ ಶ್ರೀ ಫಾರಂ ಅಲ್ಲಿ. ಸಂತೆಬೆನ್ನೂರ್ ಹತ್ರ ಬರುತ್ತೆ, ಚನ್ನಗಿರಿ ತಾಲೂಕು. ಬಂಧುಗಳೇ, ಖಂಡಿತ ನಾವು ತುಂಬಾ ಹ್ಯಾಪಿಯಾಗಿ ಒಂದು ಮಾಹಿತಿಯನ್ನ ಶೇರ್ ಮಾಡ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ, ನಮ್ಮ ದಾವಣಗೆರೆಯಲ್ಲೂ ಕೂಡ ಬ್ರೀಡಿಂಗ್ ಸೆಟಪ್ ಇದೆ ಅಲ್ವಾ ಬಂಡೂರ್ದು, ಹಂಗಾಗಿ. Okay, very nice sir, thank you so much brother.
Okay, thank you
ಹಂಗೆ ಮತ್ತೆ ಬೇರೆ ಯಾವ್ದು ಬ್ರೀಡ್ ಮಾಡಿಸಿದ್ರೆ ಏನಾದ್ರು ಮಾಹಿತಿ?
ಸರ್. ಅದು ಸೊ ಇದು ನಾರಿ ಸುವರ್ಣ ಸರ್ ಬಂದಿದ್ದು ಆಕ್ಚುಲಿ.
ಹ್ಮ್, ಒಳ್ಳೆ ಗ್ರೌತ್ ಆಗ್ತಾವಲ್ಲ ಇವು ಬ್ರೀಡು.
ಹೌದು ಸರ್, ಇದಂತೂ ಭಾರಿ ಗ್ರೋತಿಂಗ್ ಇದು ನಾರಿ ಸುವರ್ಣ ಅಂತ ಟಗರು.
ಹ್ಮ್ ತಗರ ಸರ್ ಇದು? ವಾವ್, ಇದು ಕೋಡ್ ಬರಲ್ವಾ ಹಿಂಗೆ
ಇದು ಕೋಡ್ ಬರಲ್ಲ ಸರ್, ಇದು ಬೋಡಿನೇ ಬರೋದು, ಬೋಡಿನೇ.
ಬೋಡಿ? ಹ್ಮ್
ಆಕ್ಚುಲಿ ಇದು ಮೂರು ಬ್ರೀಡ್ ಸೇರಿಸಿ ಮಾಡಿರುವಂತ ತಳಿ ಸರ್ ಇದು.
ವಾವ್, ಓಕೆ ಓಕೆ ಓಕೆ, ಈ ಕಡೆ ಬರ್ತೀನಿ ಸರ್.
ಹಾ, ಇದ್ರ ಜೊತೆ ಅಂದ್ರೆ ಕೆಲವರಿಗೆ ಮಾಹಿತಿ ಗೊತ್ತಿಲ್ಲ ಇದ್ರ ಬಗ್ಗೆ ಏನಿತ್ತ ಅಂತ.
ಹಾ ಹಾ ಹ್ಮ್
ಸೊ ಡಂಕಣಿ ಮರಿ ಮತ್ತೆ ಎಲಗ, ಆಮೇಲೆ ಬ ಇದು ಬಂಡೂರ್ ಅಂತಾರಲ್ಲ ನಮ್ದು.
ಹಾ
ಸೊ ಈ ಮೂರು ಬ್ರೀಡ್ ಸೇರಿ ಮಾಡಿರೋಂತ ಬ್ರೀಡೇ ನಾರಿ ಸುವರ್ಣ ಸರ್.
ಹಾ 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 ಮಾಂಸಕ್ಕೋಸ್ಕರ ಅಂತಾನೆ ಏನು?
ಮಾಂಸಕ್ಕೋಸ್ಕರ ಆಕ್ಚುಲಿ ಮಾಂಸಕ್ಕೋಸ್ಕರ ಅಂತಲ್ಲ ಸರ್, ಏನಂದ್ರೆ ಈಗ ನಮ್ಗೆ ಮೇಕೆಯಲ್ಲಿ ಮಾತ್ರ ನಾವು ನಾಲ್ಕು ಮೂರು ಮರಿ ಮಾಡ್ತಾ ನೋಡ್ತೀವಿ ಅಷ್ಟೇನೆ.
ಹ್ಮ್ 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 ಹ್ಮ್
ಕುರಿಯಲ್ಲಿ ನಾವು ಒಂದು ಮರಿ ಅಷ್ಟೇ ನೋಡೋದು, ಹಬ್ಬ ಅಂದ್ರೆ ಎರಡು ಮರಿ ನೋಡ್ತೀವಿ ಅಷ್ಟೇ.
ಓ- ಓಹೋ
ಸೊ ಇದು ಬಂದ ಒಂದು ಟೈಮ್ಗೆ ನಾಲ್ಕು ಮರಿ ಹಾಕುವಷ್ಟು ಕೆಪಾಸಿಟಿ ಇರುತ್ತೆ ಸರ್ ನಾರಿ ಸುವರ್ಣದಲ್ಲಿ.
ಹ್ಮ್ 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 ನಾರಿ ಸುವರ್ಣಕ್ಕೆ.
ಅದಕ್ಕೋಸ್ಕರ ಅಂತಾನೆ ಇದನ್ನ ಬ್ರೀಡ್ ನ ಮಾಡಿರೋದು ಸರ್.
ಹಾ, ಓಕೆ ಓಕೆ, ಬಿಲ್ಡಿಂಗ್ ಸೆಟಪ್ಗೆ ಇಟ್ಟಿದ್ದೀರಿ ಕ್ರಾಸಿಂಗಿಗೆ.
ಹೌದು ಸರ್.
ವಾವ್ ಸರ್, ಏನ್ ರೇಟ್ ಆಗ್ಬೋದು ಸರ್ ಒಂದು ಇದು ಮರಿ ಈಗ ಅದು ಹೆಂಗ್ ಹೇಳಿದ್ರು ಬಂಡೂರು?
ಸರ್ ಇದು ಮರಿ ಬಂದ್ಬಿಟ್ಟು ಮರಿಯಿಂದಾನೇ ಇಪ್ಪತ್ತೈದು ಸಾವಿರ ಇದೆ ಸರ್ ಇದು.
ಮರಿಯಿಂದನೇ ಇಪ್ಪತ್ತೈದು ಸಾವಿರ ಅಂಬ.
ಹೌದು ಸರ್, ಮೇವು ತಿನ್ನಕ್ ಸ್ಟಾರ್ಟ್ ಮಾಡಿದೆ ಅನ್ನೋದೇ ಮರಿಯಿಂದಾನೇ ಇಪ್ಪತ್ತೈದು ಸಾವಿರ ಸರ್.
ಹಾ ಹಾ ಹ್ಮ್ ವೆರಿ.
ಹಾ
ಮತ್ತೆ ಇವ್- ಅದು ಕ್ರಾಸ್ ಬರುತ್ತಾ ಆ ಕಡೆ ಬೇರೆವು?
ಆ ಇದು ಬಂದು ಎಲ್ಲ ಕ್ರಾಸು ಸರ್, ನಾರಿ ಸುವರ್ಣ ಕ್ರಾಸು.
ಹ್ಮ್ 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 ಓ, ಎಳಗ ಕ್ರಾಸ್ ಇದೆಯಲ್ಲ, ಅಮೀನಗಡ ಅಮೀನಗಡ ಕ್ರಾಸ.
ಹಾ ಹೌದು ಸರ್. ಆ ಅಮೀನಗಡ ಎಲ ಎಲ್ಗಾ ಕ್ರಾಸ್ಗಳು. ಸೊ ಆ ಕಡೆ ಇದೆಯಲ್ಲ ಸರ್, ಅದು ನಾರಿ ಸುವರ್ಣದಲ್ಲಿ ಸೆಕೆಂಡ್ ಜನರೇಷನ್ ಬಂದಿರೋದು ಅದು.
ಹ್ಮ್ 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 ಓಕೆ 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 ಅಂತ ಇದು ಬ್ಯಾಚ್ ಬೈ ಬ್ಯಾಚ್ ಸೇಲ್ ಮಾಡ್ತಿದ್ದಾರೆ.
ಹಾ,
ಇದು ಬಂಡೂರ್ ಕ್ರಾಸೇ ಬರುತ್ತಾ, ಬಂಡೂರ್ ಪ್ಯೂರ್ ಬರುತ್ತಾ ಸರ್? ಇಲ್ಲ ಅದು.
ಇದು ಬಂಡೂರೆ ಸರ್, ಬಂಡೂರೆ.
ಹ್ಮ್ ಜೊತೆ ಜೊತೆನೆ ನಿಮ್ಗೆ ಗೊತ್ತು, ಶೆಡ್ಡಿನ ಬಗ್ಗೆ ಕೇಳೋಣ ಅಂತ ಕೇಳಿರ್ತೀರಿ, ಒಂದು ಕಾಮೆಂಟ್ ಹಾಕಿರ್ತೀರಿ ಸರ್. ಶೆಡ್ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನೋದಕ್ಕಿಂತ ಪರವಾಗಿಲ್ಲ, ತ- ಆದಷ್ಟು ಒಂದು ಮೆಟೀರಿಯಲ್.
ಹಾ ಸರ್. ಸರ್, ಇದು ಬಂದು ನಾನು ಜಾಸ್ತಿ ಇನ್ವೆಸ್ಟ್ಮೆಂಟು ಸಹ ಆ, ಇದು ಮಾಡಿಲ್ಲ.
ಹೌದು.
ಸೊ ಕಮ್ಮಿ ಅಂತಾನೂ ನಾನು ಮಾಡಿಲ್ಲ.
ಹ್ಮ್
ಸೊ ಮೀಡಿಯಂ ಅಲ್ಲಿ ನಾನು ಈ ಶೆಡ್ ನ ರೆಡಿ ಮಾಡಿಸಿದ್ದೀನಿ ಸರ್.
ಓ, ಎಷ್ಟು ಅಗಲ ಎಷ್ಟು ಬರುತ್ತೆ ಸರ್?
ಆಕ್ಚುಲಿ ಸರ್, ಇದು ಬಂದ್ಬಿಟ್ಟು ಅಗಲ ಬಂದು ಇಪ್ಪತ್ತೊಂಬತ್ತು ಬರುತ್ತೆ.
ಹಾ ಹಾ
ಸೊ ಹಿಂಗೆ ಬಂದು ನಮ್ಗೆ ಇಪ್ಪತ್ತ ಏಳುವರೆ ಬರುತ್ತೆ ಸರ್.
ಇಪ್ಪತ್ತೇಳುವರೆ.
ಇಪ್ಪತ್ತೇಳು.
Okay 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 sir, ಅದು ಬಿಲ್ಡಿಂಗ್ ಸೆಟಪ್ ಆಮೇಲೆ ಎಲ್ಲ ಹೈಟೆಕ್ ಇದೆಯಪ್ಪ, ನೀರಿಂದ ಇಂದ ಹಿಡಿದು ಪ್ರತಿಯೊಂದು ಹೈಟೆಕ್ ತರ.
ಹೌದು ಸರ್, ಪ್ರತಿಯೊಂದು ಹೈಟೆಕ್ ಅಲ್ಲೇ ನಾನು ರೆಡಿ ಮಾಡಿಸಿದೀನಿ.
ಹ್ಮ್ ಹ್ಮ್
ಸೊ ಆದಷ್ಟು ನಾನು ಎಷ್ಟು ಕಮ್ಮಿಲಾಗುತ್ತೋ ಹೈಟೆಕ್ ಅಷ್ಟು ಕಮ್ಮಿಲೇ ನಾನು ಹೈಟೆಕ್ ಶೆಡ್ ನ ರೆಡಿ ಮಾಡಿಸಿದ್ದೀನಿ.
ಮ- ಮಾಡ್ಕೊಂಡಿದ್ರಿ.
ಹೌದು
ಸರ್, ಇದು ಖರ್ಚು ವೆಚ್ಚ ಎಷ್ಟು ಆಗ್ಬೋದು ಸರ್ ಶೆಡ್ಡಿಗೆ ಆಗಿದ್ರೆ ಅನ್ನೋದಾದ್ರೆ?
ಸರ್, ಅದು ಆಕ್ಚುಲಿ ನಾನೇನು ಇದು ಮಾಡಿಲ್ಲ, ಆ, ಲೆಕ್ಕಾಚಾರ ಹಾಕಿಲ್ಲ.
ಹ್ಮ್ ಹ್ಮ್ ಒಂದು ಅಂದಾಜು ಎಷ್ಟಾಗ್ಬೋದು ಒಂದು?
ಆ, ಒಂದು ಅಂದಾಜು ಸರ್ ಒಂದು ಫಿಫ್ಟಿ ತೌಸಂಡ್ ಒಳಗಡೆ ಅಂತ ಅನ್ಕೊಂಡಿದೀನಿ.
ವಾವ್, ಗುಡ್, ಪರವಾಗಿಲ್ಲ ಸರ್. ಫೀಡ್ ಗೀಡ್ ಖರ್ಚು ವೆಚ್ಚ ಅದೇನಾದ್ರು ಲೆಕ್ಕ ಹಾಕ್ಬೋದಾ? ಈ ಬಂಡೂರಿಗೆ ನಾನು ಸಪ್ರೇಟ್ ಅಥವಾ ನಾರಿ ಸುವರ್ಣ ಬ್ರೀಡಿಂಗ್ಗಳಿಗೆ ಫೀಡ್ ದಿನಕ್ಕೆ ಖರ್ಚು ಎಷ್ಟಾಗ್ಬೋದು ಸರ್ ಏನಾದ್ರು?
ಹಾ ಹಾ ಸರ್, ಫೀಡ್ ಖರ್ಚು ಅಂತಂದ್ರೆ ಸರ್, ಈಗ ಒಂದು ಕುರಿಗೆ ನಮ್ಗೆ ಏನಂದ್ರೆ ಒಂದು ಫೀಡ್ ಬಂದ್ಬಿಟ್ಟು ಒಂದು ಇನ್ನೂರ ಐವತ್ತು ಗ್ರಾಮ್ ಇಂದ ಇನ್ನೂರು ಗ್ರಾಮ್ ಫೀಡ್ ಬಿಡ್ಬೇಕು ಸರ್ ನಮ್ಗೆ.
ಹಾ ಹಾ ಹಾ
ಸೊ ಅದನ್ನ ಲೆಕ್ಕ ಮಾಡ್ಕೊಂಡ್ರೆ ನಿಮ್ಗೆ ಅಲ್ಲೇ ಲೆಕ್ಕ ಸಿಕ್ಬಿಡುತ್ತೆ ಎಷ್ಟು ಏನು ಅಂತ.
ಓಕೆ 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 ದಿನಕ್ಕೆ ಎರಡ್ ಸತಿ ಇದು ಫೀಡ್ ಇಡ್ತೀವಿ ಸರ್, ಪೇಣ ಅಥವಾ ಈ ತರ ಹಿಂಗೆ ಇಡ್ತೀರಿ.
ಹೌದು ಸರ್, ಎರಡ್ ಸತಿ ಇಡ್ತೀವಿ.
ಇನ್ನು ಉಳಿದಿದ್ದು ಸಪ್ರೇಟ್ ಇದೆ ಯಾವ್ದು ಬರುತ್ತೆ?
ಆ ಸೇಮ್ ರಾಗಿ ಹುಲ್ಲು, ಆಮೇಲೆ ಇದೇನಿದೆ ಒಣ ಹುಲ್ಲು, ಆಮೇಲೆ ಹಸಿ ಹುಲ್ಲಿದೆ.
ಹ್ಮ್ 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 ಹ್ಮ್
ಆಕ್ಚುಲಿ ನೇಪಿಯರ್, ಸೂಪರ್ ನೇಪಿಯರ್ ಹಾಕಿದೀವಿ. ಆಮೇಲೆ ಸೈಲೇಜ್ ಇದೆ, ಸೈಲೇಜ್ ಮಾಡಿದೀವಿ.
ಸೈಲೇಜು ಮೇಂಟೈನ್ ಮಾಡ್ತೀರಲ್ಲ?
ಹಾ ಹೌದು ಸರ್, ಸೈಲೇಜ್ ಮೇಂಟೈನ್ ಮಾಡ್ತೀವಿ.
ಹ್ಮ್. ಬಂಧುಗಳೇ, ನೋಡ್ತಾ ಇದ್ದೀರಲ್ವಾ, ಏನ್ ಚಂದ ಇದೆ ಗೊತ್ತಾ ಫಾರಂ. ಇವ್ರು ನೋಡಿದ್ರೆ ಖಂಡಿತ ನಿಮ್ಗೆ ಅವಕಾಶ ಕೊಟ್ರೆ ಕೇಳಿ ಒಂದ್ಸತಿ ವಿಸಿಟ್ ಮಾಡಿ. ಬಟ್ ಈಗ ಸದ್ಯ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಆದ ನಂತರ ಮತ್ತೊಮ್ಮೆ ಬರೋಣ. ನಾನು ಅದನ್ನೇ ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಮಾತಾಡ್ಸೋಣ, ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಇವರಿಂದ ಏನ್ ಸಿಗುತ್ತೆ ಅದನ್ನ ಪಡೆಯೋಣ ಅನ್ನೋಂಥದ್ದು ನಾನು ಕೇಳ್ಕೊಂತೀನಿ. ಕ್ಯೂಟಿ ಕೊಡಿ ಸರ್, ಕೊಡಿ ಸರ್. ಬಂಡೂರು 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 ಹೇಗಿದೆ ಮರಿ? ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾನು, ನನಗೆ ಸದ್ಯ ಈಗ ಮೂವತ್ತೇಳು ವರ್ಷ ರನ್ನಿಂಗು, ಇದ್ರಲ್ಲಿ ಮೊದಲನೇವರೆಗೆ ಒಂದು ಬಂಡೂರು ಕುರಿನ ಕೈಯಲ್ಲಿ ಮುಟ್ಟಿರುವಂತದ್ದು ಅನುಭವ. ನಿಜವಾಗ್ಲೂ ನಾವೆಲ್ಲ ಪ್ರಾಣಿ ಪ್ರಿಯರು, ನಮ್ಗೆ ಇವೆಲ್ಲ ನೋಡಿ ಖುಷಿ ಪಡಬೇಕು.
ಹೌದು,
ಯಾಕಂದ್ರೆ ನಮ್ಗೆ ಮುಂದಿನ ದಿನಗಳಲ್ಲಿ ಅವಕಾಶ ಸಿಗುತ್ತೆ, ನಾವು ಈ ತರ ಫಾರ್ಮ್ ಮಾಡೋಣ. ನೀವು ವಿಡಿಯೋ ನೋಡೋರಿಗೂ ಅನ್ಸುತ್ತೆ, ಅಣ್ಣ ನಾನು ಹಿಂಗೆ ಮಾಡ್ಬೇಕು ಅಂತ. ನಿಮ್ಗೂ ಕೂಡ ಬೇಡ್ಕೊಳ್ತೀನಿ ದೇವರಿಗೆ ಈ ತರ ಒಂದು ಫಾರ್ಮ್ ಆಗ್ಲಿ, ಏ ನಮ್ ಬ್ರದರ್ ಅವ್ರ ಗ್ರೋತ್ ಆಗ್ತಿರಲ್ಲ ಅದೇ ತರ ಗ್ರೋತ್ ನಾವು ಆಗೋಣ ಅನ್ನೋಂಥದ್ದು ಕೇಳ್ಕೊಂತೀವಿ. Sir thank you sir, once again thank you so much.
thank you, thank you sir, thank you.
ಹೌದು ಸರ್, ಒಳ್ಳೊಳ್ಳೆ ಇನ್ಫಾರ್ಮೇಶನ್ ಇವರಿಂದ ಏನ್ ಸಿಗುತ್ತೆ ಅದನ್ನ ಪಡೆಯೋಣ ಅನ್ನೋಂಥದ್ದು ನಾನು ಕೇಳ್ಕೊಂತೀನಿ. ನನಗೆ ಕೋಳಿ ಫಾರ್ಮ್ ಸೆಟ್ಟಿಂಗ್ ತುಂಬಾ ಚೆನ್ನಾಗಿ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ. ಆದಷ್ಟು ಬೇಗ ಆಗ್ಲಿ ನಮ್ಮ ಹಾರೈಕೆನೂ ಕೂಡ ಒಂದು.
ಸರ್, ನಿಮ್ಮ ನಂಬರ್ ನನಗೆ ಬೇಕು, ಹಾಗೆ ಒಂದು ನಂಬರ್ ಶೇರ್ ಮಾಡಿ.
ಹೌದು ಸರ್. ಸರ್, ನನ್ನ ನಮ್ಮ ನಂದು ನಂಬರ್ ಬಂದ್ಬಿಟ್ಟು seven four double one double zero double one seven nine.
Okay, ಇನ್ನೊಮ್ಮೆ sir.
So seven four double one seven four double one double zero double one seven nine.
Seven four ಹಾಂ double one double zero double one seven nine.
Yeah.
Okay sir.
ಇನ್ನೊಂದು ನಂಬರ್ ಬಂದ್ಬಿಟ್ಟು nine seven four three seven five zero five double one.
Okay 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 sir, thank you. ಊರು ಕೋಳೆ ಎಂತ ಸರ್ ಇದು?
ಶಿವಕೊಳೆನೂರು ಅಂತ ಸರ್.
ಶಿವಕೊಳೆನೂರು, ಸಂತೆಬೆನ್ನೂರು ಹತ್ರ.
ಈಗ ಸಂತೆಬೆನ್ನೂರಿಂದ ಒಂದು ಕಿಲೋಮೀಟರ್ ಅಷ್ಟೇ.
ಓಕೆ, ವೆರಿ ನೈಸ್ ಸರ್, ಚಂದ ಇದೆ ನಿಮ್ಮ ಫಾರಮ್ ಗಿರಮ್ ಎಲ್ಲ ಒಳ್ಳೇದಾಗ್ಲಿ.
Okay sir,
ಹಾಗೆ ಮುಂದಿನ ದಿನಗಳಲ್ಲಿ ನಮಗೆ ಫೋನ್ ಮಾಡಿ ನಮ್ಮ YouTube channel ಕಡೆಯಿಂದ ಹಾಗೂ ವೀಕ್ಷಕರ ಕಡೆಯಿಂದ ತುಂಬಾ ತುಂಬಾ ಧನ್ಯವಾದಗಳು sir.
okay,
Thank you sir, thank you.
thank you sir, thank you.